ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋ ರೆಸಿಪಿ ಬಂದು ಮುಳ್ಳಳ್ಳಿ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ. ನಮ್ಮ ಮನೆಯಲ್ಲೂ ಮುಳ್ಳಂದಿ ತೊಗೊಂಬಂದಿದ್ದೀವಿ, ಯಾವ ರೀತಿ ಇದೆ, ಯಾವ ರೀತಿ ಕಬಾಬ್ ಮಾಡ್ತೀನಿ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ನಮ್ಮ ಮನೆಯಲ್ಲಿ ತಂದಿರೋ ಮುಳ್ಳಂದಿ. ಇದು ನಮ್ಮ ನೈಬರ್ಸು ಊರಿಂದ ತೊಗೊಬಂದು ಕೊಟ್ಟಿದ್ದು. ಗೊತ್ತಿದೆಯಾ ಇದಕ್ಕೆಲ್ಲ ಏನು ಹೇಳ್ತಾರೆ ಅಂದ್ಬಿಟ್ಟು? ಮಲೆನಾಡವ್ರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟು ಇದು ಎಲ್ರಿಗೂ ಏನು ಹೇಳ್ತಾರೆ ಅಂತ. ನಾವು ಇದಕ್ಕೆ ಬಡ್ಕು ಅಂತೀವಿ, ಕೆಲವರು ಮುಳ್ಳಂದಿ ಅಂತ ಹೇಳ್ತಾರೆ ಹಾಗೆ ತಮಾಷೆಗೆ. ಮಂಗಳೂರು ಸೈಡವರು ಗುಜ್ಜೆ ಅಂತಾರೆ, ಬೆಂಗಳೂರು ಸೈಡವರು ಇದಕ್ಕೆಂತ ಕೊತ್ತಲ್ಸಿಕಾಯಿ ಅಂತ ಏನೋ ಹೇಳ್ತಾರಂತೆ, ನನಗೆ ಗೊತ್ತಿಲ್ಲ. ಆದರೆ ನಾವು ಹೇಳೋದು ಬಡ್ಕು ಅಂತಲೇ. ಇವಾಗ ಇದರಲ್ಲಿ ಸಾಂಬಾರು ಮಾಡೋ ವೀಡಿಯೋನ ನಾನು ಆಲ್ರೆಡಿ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಇದು ಕಡಲೆಕಾಳು ಜೊತೆಗೆ ಸಾಂಬಾರು ಮಾಡಿದರೆ ಚೆನ್ನಾಗಿರುತ್ತೆ, ಬಸ್ ಸಾಂಬಾರು ಮಾಡ್ಬೋದು. ನಾನಿವತ್ತಿಲ್ಲಿ ಕಬಾಬ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ರುಚಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಕ್ಲೀನ್ ಮಾಡೋದಕ್ಕೆ ಅಷ್ಟೇ ಕಷ್ಟ ಇರುತ್ತೆ. ಹಾಗಾಗಿ ಮೊದಲು ಇದನ್ನು ಕ್ಲೀನ್ ಮಾಡೋದಕ್ಕೂ ಮೊದಲು ಕೈಗೆ ತೆಂಗಿನೆಣ್ಣೆ ಅಥವಾ ನೀವು ಯಾವುದೋ ಅಡುಗೆಗೆ ಯೂಸ್ ಮಾಡ್ತೀರ ಎಣ್ಣೆ, ಅದನ್ನು ನೀಟಾಗಿ ಕೈಗೆ ಸವರ್ಕೊಳ್ಳಿ. ಯಾಕೆಂದರೆ ಇದು ಮೇಣ ಇರುತ್ತೆ, ಕೈಯೆಲ್ಲ ಮೇಣ ಆಗುತ್ತೆ, ಅದಕ್ಕೋಸ್ಕರ. ಅಲ್ಲದೆ ನೀವು ಇದಕ್ಕೆ ಯೂಸ್ ಮಾಡೋಂಥ ಚಾಕುಗೆ ನೋಡಿ, ಚಾಕುಗೂ ಎಣ್ಣೆ ಹಾಕ್ಕೊಳ್ಳಿ. ಚಾಕುಗೆ ಒಂದು ಪಕ್ಷ ನೀವು ಎಣ್ಣೆ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಕೈಗೆ ನೀಟಾಗಿ ಹಾಕ್ಕೊಳ್ಳಿ. ಇದರಲ್ಲಿ ಮೇಣ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ. ಇದು 1 kg ಅಷ್ಟಿತ್ತು. ನಾನು ಅದರಲ್ಲಿ ಅರ್ಧದಷ್ಟು ಕಬಾಬ್ ಮಾಡ್ತಾಯಿದ್ದೀನಿ, ಇನ್ನು ಅರ್ಧದಷ್ಟು ಸಾಂಬಾರು ಪಲ್ಯ ಏನಾದರೂ ಮಾಡ್ಕೊಬೋದು. ನೋಡಿ, ಈ ರೀತಿ ಮಧ್ಯ ಕಟ್ ಮಾಡಿಬಿಟ್ಟು ಇದರಲ್ಲಿ ಹಾಲು ಥರ ಬರುತ್ತಿರುತ್ತೆ, ಮೇಣ ಗಮ್ ಥರ ಇರುತ್ತೆ. ಇದನ್ನು ನೀಟಾಗಿ ಒರೆಸ್ಕೊಳ್ಳಿ. ಆವಾಗವಾಗ ಒರೆಸ್ಕೊತಾ ಇದ್ರಂದರೆ ಈಸಿ ಆಗುತ್ತೆ ಕಟ್ ಮಾಡೋದಕ್ಕೂ, ಅದಕ್ಕೋಸ್ಕರ. ನೋಡಿ, ಈ ರೀತಿ ನಾನು ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಧ್ಯದಲ್ಲಿ ಬೆಂಡ್ ಥರ ಇರುತ್ತಲ್ಲ, ಅದನ್ನು ತೆಗೆದುಬಿಡಬೇಕು. ನೋಡಿ, ಸ್ಪಾಂಜ್ ಥರ ಇರುತ್ತೆ, ಇದನ್ನು ಹಾಕಬಾರ್ದು, ಅದು ಬೇಯಲ್ಲ. ಮತ್ತು ನೀವು ಈ ಹಲಸಿನಕಾಯಿ ಅಥವಾ ಬಡ್ಕು ಏನು ಹೇಳ್ತೀರಾ, ಇದನ್ನು ಕ್ಲೀನ್ ಮಾಡುವಾಗ ಫಸ್ಟ್ ನೀವು ಚಾಕು ಅಥವಾ ಕುಡ್ಲು ಕತ್ತಿ ಏನು ಯೂಸ್ ಮಾಡಿರ್ತೀರ ಅದನ್ನು ನೀಟಾಗಿ ಶಾರ್ಪ್ ಇರೋದನ್ನು ತಗೊಳ್ಳಿ. ಏನಾದರೂ ಕತ್ತಿ ಕುಡ್ಲು ಏನಾದರೂ ಶಾರ್ಪ್ ಇಲ್ಲ ಅಂತಂದರೆ ಇದು ಕ್ಲೀನ್ ಮಾಡೋದಕ್ಕೂ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ. ಆಮೇಲೆ ನೀವು ಇವಾಗ ಸಾಂಬಾರು ಮಾಡೋದಕ್ಕೆ ಇವಾಗಲೇ ಕ್ಲೀನ್ ಮಾಡ್ತಾ ಕೂತ್ಕೊಂಡ್ರೆ ಅದು ಟೈಮ್ ಆಗುತ್ತೆ. ನೀವೇನಾದರೂ ಇವಾಗ ಸಂಜೆಗೆ ಸಾಂಬಾರು ಮಾಡ್ತೀವಿ ಅಂತಂದರೆ ಬೆಳಗ್ಗೆ ಟೈಮ್ ಅಥವಾ ಮಧ್ಯಾಹ್ನ ಟೈಮಲ್ಲಿ ಫ್ರೀ ಇದ್ದಾಗ ನೀವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಸಂಜೆ ಮಾಡ್ಬೋದು. ಕಬಾಬ್ ಮಾಡ್ತಾ ಇರೋದ್ರಿಂದ ಇದನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಒಂದು ನೀರಲ್ಲಿ ಹಾಕಿ ಎತ್ತಿಕೊತಾ ಇದ್ದೀನಿ. ಏಕೆಂದರೆ ಒಂದು ಇದು ಗಮ್ ಥರ ಇರುತ್ತೆ, ಅಂಟು ಥರ ಇರುತ್ತೆ, ಅದು ಹೋಗುತ್ತೆ ನೀರಲ್ಲಿ ಹಾಕೋದ್ರಿಂದ, ಮತ್ತು ಕಲರ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ನೀರಲ್ಲಿ ಹಾಕಿಡಬೇಕು. ನೋಡಿ, ನನ್ನ ಕೈಯಲ್ಲಿ ಎಣ್ಣೆ ಹಾಕ್ಕೊಂಡಿದ್ರು ಎಷ್ಟು ಅಂಟಿದೆ ಅಂದ್ಬಿಟ್ಟು. ಇದನ್ನೇನು ತಕ್ಷಣ ನೀವು ತೊಳೆಯೋದಕ್ಕೆ ಹೋಗಬೇಡಿ. ಇದನ್ನು ಯಾವುದಾದ್ರೂ ಒಂದು ಕಾಟನ್ ಬಟ್ಟೆ ಅಥವಾ ಪೇಪರ್, ನ್ಯೂಸ್ ಪೇಪರ್ ಬರುತ್ತಲ್ಲ, ಅದರಲ್ಲಿ ನೀಟಾಗಿ ಕೈ ಒರೆಸ್ಬಿಟ್ಟು ಆಮೇಲೆ ಸೋಪ್ ಹಾಕಿ ತೊಳೀರಿ. ನೀವು ತಕ್ಷಣ ಸೋಪ್ ಹಾಕಿದ್ರೆ ಅದು ಹೋಗಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ಇದನ್ನೆಲ್ಲ ನೀರಲ್ಲಿ ಹಾಕಿಟ್ಟಿದ್ದೀನಿ. ಕಲರ್ ಸ್ವಲ್ಪ ಚೇಂಜ್ ಆಗ್ತಾಯಿದೆ, ಏನಾಗಲ್ಲ, ಕಲರ್ ಏನು ಚೇಂಜ್ ಆಗಲ್ಲ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಳಿ. ಅಲ್ಲದೆ ಇದು ನೀವು ಆದಷ್ಟು ದಪ್ಪನೇ ಏನು ಮಾಡೋದಕ್ಕೆ ಹೋಗ್ಬಿಡಿ, ಆದಷ್ಟು ಚಿಕ್ಕದಾಗೂ ಮಾಡಿಬಿಡಿ. ಯಾಕೆಂದರೆ ಹಲಸಿನಕಾಯಿ ತುಂಬ ಎಳೆದಿತ್ತಂದರೆ ಬೇಗ ಬೆಂದೋಗ್ಬಿಡುತ್ತೆ. ತುಂಬ ದಪ್ಪ ಮಾಡಿದ್ರೆ ಅಂದರೆ ಹಲಸಿನಕಾಯಿ ಕೆಲವೊಂದು ಬೇಯೋದೇ ಇಲ್ಲ, ಅದಕ್ಕೋಸ್ಕರ ನಾನು ಇವಾಗ ಇದನ್ನೆಲ್ಲ ಒಂದು ಪಾತ್ರೆನಲ್ಲಿ ಹಾಕಿ ಇದನ್ನು ಫಸ್ಟು ಬೇಯಿಸ್ಕೊತಾ ಇದ್ದೀನಿ. ಒಂದು ಅರ್ಧದಷ್ಟು, ಒಂದು 50% ಅಷ್ಟು ಬೆಂದರೆ ಸಾಕಾಗತ್ತೆ. ಇದು ಮುಳುಗೋಷ್ಟು ನೀರು ಹಾಕಿ ಸ್ವಲ್ಪ ಉಪ್ಪು, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಇದನ್ನು ಬೇಯೋದಕ್ಕೆ ಇಡ್ತಿದ್ದೀನಿ. ಇದು ಮಿನಿಮಮ್ ಅಂದ್ರೂ ಒಂದು 8ರಿಂದ 10 ನಿಮಿಷ ಬೇಯಿದ್ರೆ ಸಾಕಾಗತ್ತೆ. ಹಾಗೂ ನಿಮಗೆ ಟೈಮ್ ಇಲ್ಲ ಅಂತಂದರೆ ಕುಕ್ಕರ್ಗೂ ಹಾಕ್ಬೋದು, ಆದರೆ ಜಸ್ಟ್ ಇನ್ನೇನು ವಿಸಲ್ ಬರುತ್ತೆ ಅನ್ನುವಾಗ ಆಫ್ ಮಾಡಿಬಿಡಿ. ಹಲಸಿನಕಾಯಿ ತುಂಬ ಎಳೆದಿರೋದ್ರಿಂದ ನಾವು ಕುಕ್ಕರಲ್ಲಿ ಹಾಕೋದ್ರಿಂದ ಅದು ಫುಲ್ಲು ಜಾಸ್ತಿ ಬೆಂದೋಗಿ ಪಾಯಸ ಥರ ಆಗಿಬಿಡುತ್ತೆ, ಕಬಾಬ್ಗೆ ಚೆನ್ನಾಗಾಗಲ್ಲ. ಇವಾಗ ಇದಕ್ಕೆ ಮಸಾಲೆ ಮನೆಯಲ್ಲೇ ಮಾಡ್ಕೊತಾ ಇದ್ದೀನಿ. ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ, ಪೆಪ್ಪರ್ ಹೇಳ್ತಿರಲ್ಲ ಅದು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು, 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, 1.5 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರು, 1 ಟೇಬಲ್ ಸ್ಪೂನಷ್ಟು ಮೈದಾನ ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮೈದಾ ಎಲ್ಲ ಯೂಸ್ ಮಾಡೋದು ಮೇಯ್ನು ಬೈಂಡಿಂಗ್ ಎಲ್ಲ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ನಾವು ಎಣ್ಣೆಲಿ ಹಾಕಿದಾಗ ಬಿಡಲ್ಲ ಅನ್ನೋದಕ್ಕೋಸ್ಕರ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ನೀವು ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಆಲ್ರೆಡಿ ನಾವು ಉಪ್ಪು ಹಾಕಿರ್ತೀವಿ ಹಲಸಿಕಾಯಿ ಬೇಯಿಸುವಾಗ. ಸ್ವಲ್ಪ ಅರಶಿನ, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಹೋಳಷ್ಟು ನಿಂಬೆ ರಸನ ಹಿಂಡ್ತಾಯಿದ್ದೀನಿ. ನೀವು ಬೇಕಂದರೆ ನಿಂಬೆ ರಸದ ಬದಲು ಒಂದೆರಡು ಸ್ಪೂನಷ್ಟು ಮೊಸರು ಸಹ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಇದನ್ನು ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನೀವೇನಾದ್ರೂ ನಾನ್ ವೆಜ್ ತಿನ್ನೋರಿದ್ದೀರಾ ಅಂತಂದರೆ ಇದಕ್ಕೆ ಒಂದು ಮೊಟ್ಟೆನ ಹಾಕಿ ನೀಟಾಗಿ ಕಲಿಸ್ಕೊಳ್ಳಿ. ಅಥವಾ ನಾವು ನಾನ್ ವೆಜ್ ತಿನ್ನಲ್ಲ ಅನ್ನೋಂಗಿದ್ರೆ ಇದನ್ನ ನೀರಲ್ಲೇ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಲ ಜಾಸ್ತಿ ನೀರು ಹಾಕೊಳ್ಳೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಮತ್ತು ಇದಕ್ಕೆಲ್ಲ ನೀಟಾಗಿ ನೀವು ಮಿಕ್ಸ್ ಮಾಡಿದ ಮೇಲೆ ಒಂದು ಸಲ ರುಚಿ ನೋಡಿ, ಉಪ್ಪು ಖಾರ ಏನಾದರೂ ನಿಮಗೆ ಕಮ್ಮಿ ಅನ್ನಿಸ್ತು ಅಂತಂದರೆ ಇನ್ನೂ ಸ್ವಲ್ಪ ಸೇರಿಸ್ಕೊಬೋದು. ಅಲ್ಲದೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಮಾಡಿರೋವಂಥ ಖಾರದ ಪುಡಿ ಹಾಕ್ಕೊಂಡ್ರೆ ತುಂಬ ಕಲರ್ಫುಲ್ಲಾಗಿ ಬರುತ್ತೆ. ನಾನಿಲ್ಲಿ ಬ್ಯಾಡಗಿ ಜೊತೆಗೆ ಗುಂಟೂರು ಹಾಕಿ ಮಾಡಿಸಿರೋದ್ರಿಂದ ಕಲರ್ ಸ್ವಲ್ಪ ಯೆಲ್ಲೋ ಕಲರಲ್ಲಿ ಬಂದಿತ್ತು. ಅದಲ್ಲದೆ ನಾನು ಅರಿಶಿನ ಪುಡಿನೂ ಸಹ ಸೇರಿಸ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರಲಿ. ಇನ್ನೂ ಸ್ವಲ್ಪ ನೀರು ಮಾಡ್ಕೊಳ್ಳಿ, ಯಾಕೆಂದರೆ ನಾವೆಲ್ಲ ಹಿಟ್ಟುಗಳನ್ನ ಹಾಕಿದ್ದೀವಿ. ಜೋಳದ ಹಿಟ್ಟು ಅಂದರೆ ಕಾರ್ನ್ಫ್ಲೋರ್ ಹಾಕಿದ್ದೀವಲ್ಲ, ಮತ್ತು ಮೈದಾ ಅಷ್ಟೇ, ಅದು ನೀರೆಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಉಪ್ಪು ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ರುಚಿ ಅಂತ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನಾನ್ ವೆಜ್ ರೆಸಿಪಿನೇ ತೋರಿಸ್ತೀರಾ ಅನ್ನೋರಿಗೆ ನೋಡಿ ವೆಜ್ಜಲ್ಲೂ ರೆಸಿಪಿ ತೋರಿಸಿದ್ದೀನಿ. ಆಲ್ಮೋಸ್ಟು ನೀವೇನಾದರೂ ಮೊಟ್ಟೆ ತಿನ್ನಲ್ಲ ಅಂದರೆ ಮೊಟ್ಟೆ ಬದಲು ನೀರು ಹಾಕ್ಕೊಳ್ಳಿ, ಇಲ್ಲ ನೀವು ಮೊಟ್ಟೆ ಎಲ್ಲ ತಿಂತೀರ ಅನ್ನೋಂಗಿದ್ರೆ ಈ ಟೈಮಲ್ಲಿ ಮೊಟ್ಟೆ ಹಾಕ್ಕೊಳ್ಳಿ. ಅಂಥ ಡಿಫ್ರೆನ್ಸ್ ಏನು ಬರಲ್ಲ ಇದೆರಡೂ, ನೀವು ಮೊಟ್ಟೆ ಹಾಕೋದ್ರಿಂದ ಅಥವಾ ಮೊಟ್ಟೆ ಹಾಕ್ದಿಲ್ದಿರೋದ್ರಿಂದ. ನೋಡಿ, ಇವಾಗ ಇಲ್ಲಿ ಬೇಯ್ತಾ ಇದೆ. ಇದೊಂದು 10 ನಿಮಿಷ ಬೇಯ್ದರೆ ಸಾಕು, ಜಾಸ್ತಿನೂ ಬೇಯಿಸೋದಕ್ಕೆ ಹೋಗಬೇಡಿ. ನೋಡಿ, ಇವಾಗ ಇದಾಗಿದೆ. ನೀವು ಇದನ್ನೊಂದನ್ನು ಪ್ರೆಸ್ ಮಾಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಸಾಫ್ಟಾಗಿರುತ್ತೆ. ನೋಡಿ, ಇವಾಗ ಇದನ್ನು ನೀರು ಬಸ್ತು ಸೋರೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲಿರೋ ನೀರಂಶ ಎಲ್ಲ ನೀಟಾಗಿ ಹೋಗಬೇಕು, ಯಾಕೆಂದರೆ ನೀರಿದ್ದರೆ ಅದು ನಾವು ಎಣ್ಣೆಗೆ ಹಾಕಿದಾಗ ಫುಲ್ ಸಿಡಿಯತ್ತೆ. ಅದಕ್ಕೋಸ್ಕರ ನೀರೆಲ್ಲ ಹೋಗಲಿ ಮತ್ತು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಇವಾಗ ಇದಾಗಿದೆ. ಇವಾಗ ಇದನ್ನೆಲ್ಲ ನೀಟಾಗಿ ಮಸಾಲೆ ಜೊತೆಗೆ ಸೇರಿಸ್ತಾ ಇದ್ದೀನಿ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ಚಿಕನ್ ಕಬಾಬು ಅನ್ನೋ ಥರನೇ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇವಾಗ ಊರ ಕಡೆ ಸೈಡವ್ರು ಇರೋರಿಗೆಲ್ಲ ಹಲಸಿನಕಾಯಿ ಸಿಕ್ಕೇ ಸಿಗುತ್ತೆ, ನಮ್ಮ ಥರ ಏನು ದುಡ್ಡು ಕೊಟ್ಟು ತಗೋಬೇಕು ಅಂತಿಲ್ಲ. ಅಥವಾ ಇಲ್ಲಿ ಬೆಂಗಳೂರು ಸೈಡು ಬೇರೆ ಕಡೆ ಹೊರಗಡೆ ಇರೋರಿಗೆ ನಿಮಗೆ ಮಂಗಳೂರು ಸ್ಟೋರು, ಮಲೆನಾಡು ಸ್ಟೋರ್ಗಳಲ್ಲೆಲ್ಲ ಸಿಕ್ಕೇ ಸಿಗುತ್ತೆ ಹಲಸಿನಕಾಯಿ. ನೋಡಿ ತೊಗೊಳ್ಳಿ. ಆದಷ್ಟು ಎಳೆ ಹಲಸಿನಕಾಯಿನ ತೊಗೊಳ್ಳಿ, ತುಂಬ ಬಲ್ತಿ ತಿಂದಂದರೆ ಚೆನ್ನಾಗಿ ಅನ್ಸಲ್ಲ, ಅದಕ್ಕೋಸ್ಕರ. ಇನ್ನು ಹಲಸಿನಕಾಯಿ ಸ್ವಲ್ಪ ಏನಾದರೂ ಬಲ್ತಿತ್ತು ಅಂತಂದರೆ ನೀವು ಇನ್ನೂ ಚಿಕ್ಕ ಚಿಕ್ಕ ಪೀಸ್ ಬೇಕಂದ್ರೂ ಮಾಡ್ಕೊಬೋದು. ಹಲಸಿನಕಾಯಿ ಮೇಲೆ ಡಿಪೆಂಡ್. ಕೆಲವೊಂದು ಸಲ ಕೆಲವೊಂದು ಹಲಸಿನಕಾಯಿ ಎಷ್ಟಾದರೂ ಬೇಯೋದೇ ಇಲ್ಲ. ಹಾಗಾಗಿ ನೋಡಿ, ಇವಾಗ ಇದನ್ನು ಒಂದು ಕಮ್ಮಿ ಅಂದರೆ ಒಂದು 20 ನಿಮಿಷ ಆದರೂ ನೀವು ಹೊರಗೆ ಹಾಗೆ ಮಸಾಲೆ ಎಲ್ಲ ಕಲಸ್ಬಿಟ್ಟು ಇಟ್ಟು ಆದರೆ ನಮಗೇನೋ ಅರ್ಜೆಂಟ್ ಇದೆ ಅನ್ನೋದಂದರೆ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸಾಕು. ಆವಾಗ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಹೀರ್ಕೊಂಡಿರುತ್ತೆ. ನೋಡಿ, ಇವಾಗ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಅಷ್ಟೇ ತುಂಬ ಜಾಸ್ತಿ ಏನು ಹಾಕ್ಕೊಂಬೇಡಿ, ಸ್ವಲ್ಪನೇ ಹಾಕ್ಕೊಳ್ಳಿ. ಮತ್ತು ಅದರಲ್ಲೇ ಕರಿತಾ ಇದ್ದರೆ ಎಣ್ಣೆನೂ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಒಂದೊಂದೇ ಅದರಲ್ಲಿ ಬಿಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಇದು ಕೋಟಿಂಗ್ ಆಗಿದೆ ಅಂತಂದರೆ ನೋಡಿ, ನಾವು ಯಾವುದೇ ಹಾಕಿದ್ರೂ ಸ್ವಲ್ಪನೂ ಬಿಟ್ಕೊಳ್ಳಲ್ಲ, ಎಲ್ಲ ಅದರಲ್ಲೇ ಅಂಟ್ಕೊಂಡಿರತ್ತೆ. ಕೆಲವೊಂದ್ಸಲ ನಾವೇನಾದರೂ ಕರೆಕ್ಟಾಗಿ ಮಿಕ್ಸ್ ಮಾಡಿಲ್ಲ, ಏನಾದರೂ ಇಂಗ್ರೀಡಿಯೆಂಟ್ಸ್ ಡಿಫ್ರೆನ್ಸ್ ಆಗಿತ್ತು ಅಂತಂದರೆ ನಾವು ಎಣ್ಣೆಲಿ ಹಾಕಿದ ತಕ್ಷಣ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಇದು ಆ ರೀತಿ ಆಗಿಲ್ಲ ನೋಡಿ, ಸ್ವಲ್ಪನೂ ಎಣ್ಣೆಯಲ್ಲಿ ಉಳ್ಕೊಂಡೇ ಇರಲಿಲ್ಲ, ಚೆನ್ನಾಗಿ ಬಂದಿತ್ತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಲೆವೆಲ್ ಅಂತಲ್ಲ ಅಂತಾರಲ್ಲ, ಆ ರೀತಿ ಇತ್ತು ಟೇಸ್ಟು. ಟ್ರೈ ಮಾಡಲೇಬೇಕು ಖಂಡಿತ ನೀವು. ಸೇಮ್ ಇದೇ ಇದರಲ್ಲಿ ನೀವು ಕಬಾಬನ್ನು ಮಾಡ್ಕೊಬೋದು. ನಾನಿಲ್ಲಿ ಅರ್ಧ ಕೆಜಿ ಆಗೋಷ್ಟು ಹಲಸಿನಕಾಯಿಗೆ ರೆಸಿಪಿನ ತೋರಿಸಿರೋಂಥದ್ದು ಇಂಗ್ರೀಡಿಯೆಂಟ್ಸ್ನ. ನೀವು ಇದನ್ನೇನಾದರೂ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ರೆ ಅಂದರೆ ಅದೇ ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಹಾಕ್ಕೊಳ್ಳಿ. ಮೇಯ್ನ್ ಅಕ್ಕಿ ಹಿಟ್ಟು ಹಾಕೋದನ್ನು ಮರಿಬೇಡಿ, ಯಾಕೆಂದರೆ ತುಂಬ ಗರಿ ಗರಿಯಾಗಿ ಬರಬೇಕು ಅಂದರೆ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡಿ ಒಂದು 3ರಿಂದ 4 ನಿಮಿಷ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ ಇವಾಗ ಕಬಾಬ್ ರೆಡಿಯಾಗಿದೆ. ಎಲ್ಲ ತೆಗಿತಾ ಇದ್ದೀನಿ ಒಂದು ಪ್ಲೇಟಲ್ಲಿ. ನೋಡಿ ಎಣ್ಣೆ ಎಷ್ಟು ತಿಳಿಯಾಗಿದೆ ಅಂತ, ಒಂದು ಸ್ವಲ್ಪನೂ ಅದರಲ್ಲಿ ಏನೋ ಉಳ್ಕೊಂಡೇ ಇಲ್ಲ. ಹಲಸಿನಕಾಯಿಂದ ಯಾವುದು ನಾವು ಮಸಾಲೆ ಅದರಲ್ಲಿ ಬಿಟ್ಕೊಂಡೇ ಇಲ್ಲ. ನೋಡಿ ಇವಾಗ ಕೊನೆಯದಾಗಿ ಕರಿಬೇವಿನ ಸೊಪ್ಪು, ಕಲರ್ಫುಲ್ ಆಗಿರುತ್ತೆ, ಜೊತೆಗೆ ತಿನ್ನೋದಕ್ಕೂ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಕೊನೆಯದಾಗಿ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನೋಡಿ ಈ ರೀತಿ ಮುರಿದ್ರೆ ನೋಡಿ ಒಳಗಡೆ ಹೇಗೆ ಹಲಸಿನಕಾಯ್ದು ಲೇಯರ್ ಲೇಯರ್ ಥರ ಇರುತ್ತೋ ಅದೇ ರೀತಿ ಇರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಲೇಬೇಕು, ಇದು ನಿಮಗೂ ಇಷ್ಟ ಆಗತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿಬಿಟ್ಟು ನೀವು ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಯಾವ ರೀತಿ ರೆಸಿಪಿನ ನೋಡೋದಕ್ಕೆ ಇಷ್ಟ ಆಗುತ್ತೆ, ಸ್ಪೆಷಲಿ ಮಲ್ನಾಡ್ ರೆಸಿಪಿ, ಸಿಂಪಲ್ ರೆಸಿಪಿನ ನೋಡೋದಕ್ಕೆ ಇಷ್ಟ ಆಗುತ್ತೆ, ಕಮೆಂಟ್ ಮಾಡಿ. Thank you friends, thank you so much for watching. Bye bye, see you next ವೀಡಿಯೋದಲ್ಲಿ ಸಿಗ್ತೀನಿ.